ವೀಕ್ಷಕರೇ, ನಡಿಪಿನಾಕನ ಹಳ್ಳಿ ಕ್ಷೇತ್ರದಿಂದ ಜೆಡಿಎಸ್ ಪಕ್ಷದಿಂದ ಸ್ಪರ್ಧಿಸುತ್ತಿರುವವರನ್ನು ನಮ್ಮ ಪ್ರತಿನಿಧಿ ನೇರ ಸಂಪರ್ಕದಲ್ಲಿ ಮಾತನಾಡಿಸುತ್ತಿದ್ದಾರೆ. ಬನ್ನಿ, ಏನು ಹೇಳಿದ್ದಾರೆ ಕೇಳೋಣ.
ನನ್ನ ಹೆಸರು ಶ್ವೇತಾ ಆಂಜನೇಯ ರೆಡ್ಡಿ ಅಂತ. ಹೋದ ಸರಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿದ್ವಿ. ಈಗ 2024ರಲ್ಲಿ 2024ರಲ್ಲಿ ಎರಡನೇ ಗುರುತು ನಮ್ಮ ಜೆಡಿಎಸ್ಸಲ್ಲಿ ಅಂಬಿಕಾ ಮಡಿಕೆ ಗುರುತು, ಎಂಟನೇ ಗುರುತು ಬಂದು ರಾಧಮ್ಮ ಕುಕ್ಕರ್ ಗುರುತು, ಒಂಬತ್ತನೇ ಗುರುತು ಬಂದು ಎನ್.ಸಿ.
ಜೋರ ಬಂತು.
ರಾಮಚಂದ್ರಣ್ಣ ಹೊಲಿಗೆ ಮಿಷಿನು. ಇವರು ಗುರುತುಗಳಿಗೆ ಎಲ್ಲರೂ ವೋಟ್ ಮಾಡಬೇಕು ಅಂತ ನಮ್ಮ ಇದು ಅನಿಸಿಕೆ. ಆಮೇಲೆ ನಾವು ಅಭಿವೃದ್ಧಿ ಹೋದ ವರ್ಷ ಚೆನ್ನಾಗಿ ಕೆಲಸಗಳು ಮಾಡಿದ್ದೀವಿ. ಮಶಾಣದ್ದು ಒಂದು ಸ್ವಲ್ಪ ಕಾಂಪೌಂಡ್ ವರ್ಕು, ಅಲ್ಲಿ ಶೆಡ್ ವರ್ಕು.
ನೀವು ಅಧ್ಯಕ್ಷರಾಗಿದ್ದೀರಾ?
ಅಧ್ಯಕ್ಷರಾಗಿದ್ದಾಗ.
ಅವಧಿನಲ್ಲಿ ಏನೇನು ಮಾಡಿದ್ದೀರಾ ಸರ್?
ನಮ್ಮ ಅಧೀನದಲ್ಲಿ ಇವೆಲ್ಲ ಕೆಲಸ ಮಾಡಿದ್ದೀವಿ. ಆಮೇಲೆ ಊರು ಕುಂಟೆ ಅಭಿವೃದ್ಧಿ ಮಾಡಿದ್ದೀವಿ. ಅದ್ರ ಪಕ್ಕ ಒಂದು ಪಾರ್ಕು ಕೆಲಸ ಮಾಡಿದ್ವಿ, ಒಂದು 25-30 ಲಕ್ಷ ರೂಪಾಯಿ ಕೆಲಸ ಮಾಡಿದ್ವಿ. ಸ್ಕೂಲ್ ಕಾಂಪೌಂಡ್ಗೆ ಕಾಂಪೌಂಡ್ ಎಲ್ಲ ಈ ಕೆಲಸ ಮಾಡಿದ್ವಿ. ಆಮೇಲೆ ನೀರಿನ ಫಿಲ್ಟ್ರ್ ಮಾಡಿದ್ದೀವಿ. ಆಮೇಲೆ ಕಾಂಕ್ರೀಟ್ ರಸ್ತೆಗಳು ಮಾಡಿದ್ದೀವಿ. ಕೆರೆ ಕಟ್ಟೆ ಅಭಿವೃದ್ಧಿ ಮಾಡಿದ್ದೀವಿ. ರಾಜಕಾಲುವೆಗಳು ಮಾಡಿದ್ದೀವಿ. ಆಮೇಲೆ ಊರಲ್ಲಿ ದೊಡ್ಡ ಓವರ್ ಟ್ಯಾಂಕ್ ಮಾಡಿದ್ದೀವಿ. ಐಮಾಸ್ ಲೈಟ್ಗಳು ಹಾಕ್ಸಿದ್ದೀವಿ, ಐದು ಲೈಟ್ ಹಾಕ್ಸಿದ್ದೀವಿ. ಮನೆ ಮನೆಗೂ ಈಗ ಜಲನ್ ಮಿಷನ್ ಇದರಿಂದ ಮನೆ ಮನೆಗೂ ನಲ್ಲಿ ಕಲೆಕ್ಷನ್.
ನೀವು ಇವಾಗ ಯಾರ ಪರವಾಗಿ ಮತಯಾಚನೆ ಮಾಡ್ತಾ ಇದ್ದೀರಾ ಸರ್?
ನಾವು ಯಾರ ಪರವಾಗಿ ಅಂತಂದರೆ ಬಿ.ಎನ್. ರವಿಕುಮಾರ್, ನಮ್ಮ MLA ಅವರು. ನಾವು ಜೆಡಿಎಸ್ಸಿಂದ ಎರಡನೇ ಗುರುತು ಬಿ ಅಂಬಿಕಾ ಮಡಕೆ ಗುರುತು, ಎಂಟನೇ ನಂಬರ್ ರಾಧಮ್ಮ ಕುಕ್ಕರ್ ಗುರುತು, ಒಂಬತ್ತನೇ ಗುರುತು ಎನ್.ಸಿ. ರಾಮಚಂದ್ರಣ್ಣ ಇದು ಹೊಲಿಗೆ ಮಿಷಿನು.
ಇವ್ರ ಪರವಾಗಿ.
ಇವ್ರ ಪರವಾಗಿ ನಾವು ಮತಯಾಚನೆ ಮಾಡ್ತಾ ಇದ್ದೀವಿ.
ನಿಮ್ಮ ಶಾಸಕರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಸರ್, ನಮ್ಮ ಸಾಕು ನಾವು ಹೋದ ವರ್ಷ ಗೆದ್ದಿದ್ದೇ ನಮ್ಮ ಸಾಕರ್ ನಮ್ಮ MLA ಅವರು ಮುಖಾಂತರನೇ. ನಾವು ಅವ್ರು ಬಂದಿದ್ದಕ್ಕೆ ಇಷ್ಟೆಲ್ಲ ಅಭಿವೃದ್ಧಿ ಆಗಿದ್ದು ನಾವು ರವಣ್ಣವ್ರ ಮುಖಾಂತರನೇ. ರವಣ್ಣವ್ರು ಇಲ್ಲ ಅಂದರೆ ನಾವು ಇಷ್ಟು ಮಾಡೋಕ್ಕೂ ಆಗ್ತಾ ಇರಲಿಲ್ಲ. ಇವತ್ತು ನಿಂತು ಓಟ್ ಕೇಳ್ತಾ ಇದೀವಿ ಅಂತಂದರೆ ನಮ್ಮ ರವಣ್ಣವರಿಂದನೇ ನಾವು ಓಟ್ ಕೇಳ್ತಾ ಇರೋದು. ನಾವು ನಮ್ಗೆ ಅವ್ರ ಧೈರ್ಯ, ಒಂದು ಸಪೋರ್ಟಿಂದ ನಮಗೂ ಒಂದು ಧೈರ್ಯ. ನಾವು ಏನೋ ಒಂದು ಊರು ನಾಳೆ ಏನೋ ಮಾಡ್ತೀವಿ ಅನ್ನೋ ಲೆಕ್ಕದಲ್ಲಿ ನಾವು ಇವತ್ತು ನಾವು ಎಲೆಕ್ಷನ್ ನಿಂತು ಓಟ್ ಕೇಳ್ತಾ ಇದ್ದೀವಿ ಎಲ್ಲರನ್ನೂ. ನಮ್ಮ MLA ಅವರು ತುಂಬಾ ನಮಗೆ, ನಾವು ಏನು ಕೇಳಿದ್ರು, ನಾವು MLA ಅವ್ರು ನಮ್ಮ ಊರಿಗೆ ಏನು ಕೇಳಿದ್ರು ಇವತ್ತಿಲ್ಲ ಅಂದ್ರೆ ನಾಳೆ ಗ್ಯಾರಂಟಿ ಮಾಡಿಸ್ಕೊಡ್ತಾರೆ. ಪ್ರತಿಯೊಂದು ನಾವು ಏನಪ್ಪ ಮೆಂಬರ್ ಹೋಗ್ಬೇಕು, ಇವರು ಸಾಮಾನ್ಯ ಕಾರ್ಯಕರ್ತರು ಹೋದ್ರೂ ಅವರು ನಮಗೆ ಸ್ಪಂದಿಸ್ತಾರೆ, ಎಲ್ಲ ಕೆಲಸಗಳು ಮಾಡಿಕೊಡ್ತಾರೆ. ಆ ಒಂದು ಧೈರ್ಯದ ಮೇಲೆ ನಾವು ಈ ಸರಿ ಎಲೆಕ್ಷನ್ ನಿಂತು ನಮ್ಮ ಹುಡುಗರೇ ಎಲ್ಲಾನು ಎಲ್ಲ ಇದು ಮಾಡಿ ಓಟು ಇದು ಮಾಡ್ತಾ ಇದ್ದೀವಿ.
ಕೊನೆಯದಾಗಿ ನೀವು ವಾಹಿನಿ ಮೂಲಕ ಯಾವ ರೀತಿ ಮತಯಾಚನೆ ಮಾಡ್ತೀರಾ?
ಸರ್, ಏನಿಲ್ಲ, ನಮಗೆ ಈಗ ನಮ್ಮ ನಾಗಮಂಗಲ ಗ್ರಾಮ ಪಂಚಾಯತಿಲಿ ನಮ್ಮೂರಿಗೆ ನಡಿಪಿನಾಯಕನಹಳ್ಳಿ ಕ್ಷೇತ್ರಕ್ಕೆ 10 ಜನ ನಿಂತಿದ್ದಾರೆ. 10 ಜನದಲ್ಲಿ ಮೂರು ಓಟ್ ಮಾಡಬೇಕು ನಾವು. ಆದಷ್ಟು ಸಿಂಡಿಕೇಟು, ಆದಷ್ಟು ನಮ್ಮ ಜೆಡಿಎಸ್ ಅಭ್ಯರ್ಥಿಗಳಿಗೆ ಓಟ್ ಹಾಕಿದರೆ ಯಾರು ಬಿ ಬಿ ಅಂಬಿಕಾ ಮಡಿಕೆ ಗುರುತು, ರಾಧಮ್ಮ ಕುಕ್ಕರ್ ಗುರುತು, ಎನ್.ಸಿ. ರಾಮಚಂದ್ರಣ್ಣ ಒಂಬತ್ತನೇ ನಂಬರು, ಹೊಲಿಗೆ ಮಿಷಿನ್ಗೆ ನೀವು ಕೊಟ್ಟರೆ ಇವಾಗ ಏನು ಅಭಿವೃದ್ಧಿ ಮಾಡಿದ್ದೀವಿ, ಮುಂದೇನು ಮಾಡ್ತೀವಿ ಅಂತಂದು ನಾವು ಆಶ್ವಾಸನೆ ಕೊಡ್ತೀವಿ.
Okay, thank you sir.